Kannada songs for you, but you have to allow me to do the show my way. You have to allow me to do the show. You will not decide for me when I sing Kannada.
Arrest ಆಗ್ತಾರಾ ಸೋನು ನಿಗಮ್?
351, 352 BNS ಇದ್ರೊಳಗೆ ಇದಾಗಿದ್ದಿದೆ, ಇಂಟೆನ್ಷನಲಿ ಅದನ್ನು ಇದು ಮಾಡಿದ್ದಕ್ಕೆ ಅಂತ. ಅದ್ರ ಜೊತೆಗೆ ಇನ್ನಷ್ಟು ಸೆಕ್ಷನ್ಸ್ ಆ್ಯಡ್ ಮಾಡಿದ್ದಾಗಿದ್ದಿದೆ. ಆ ಪ್ರಕಾರ ಅವರು ನೆಕ್ಸ್ಟ್ ವೀಕ್ ಅವ್ರಿಗೆ ಡೇಟು ಕೊಟ್ಟಿದ್ದಾಗಿದೆ. ಆ ಪ್ರಕಾರ ಬಂದ ನಂತರ ಫರ್ದರ್ ತನಿಖೆಯನ್ನು ಕಂಟಿನ್ಯೂ ಮಾಡ್ತೀವಿ.
ಕನ್ನಡಿಗರು ಭಯೋತ್ಪಾದಕರ ಗೂಂಡಾಗಳ?
It was so rudely threatening me. Kannada, Kannada. यही कारण है पहलगाम में जो हुआ है ना, यही कारण है।
ಗಾಯಕನ ಅಹಂಕಾರಕ್ಕೆ ಕನ್ನಡಿಗರ ಮದ್ದು.
Kannada, Kannada, Kannada.
Sonu ನಿಗಮನ್ನ ಅರೆಸ್ಟ್ ಮಾಡಬೇಕು.
ಗಾಯಕ ಸೋನು ನಿಗಮ್ ಹತ್ರ ಪ್ರತಿಭೆ ಎಷ್ಟಿದೆಯೋ ಅದರ ದುಪ್ಪಟ್ಟು ಅಹಂಕಾರ ಇದೆ. ಈ ಅಹಂಕಾರವೇ ಈತನನ್ನ ಶ್ರೇಷ್ಠ ಗಾಯಕನನ್ನಾಗಿ ಮಾಡಿಲ್ಲ ಅನ್ನೋದು ನಿಜ. ಅದರಲ್ಲೂ ಈತ ಇತ್ತೀಚೆಗೆ ಕನ್ನಡಿಗರಿಗೆ ಮಾಡಿದಂತಹ ಅವಮಾನ ಕ್ಷಮಿಸುವಂಥದ್ದಲ್ಲ.
Kannada songs for you, but you have to allow me to do the show my way. You have to allow me to do the show. You will not decide for me when I sing Kannada. I have devised a beautiful show for you. I want to give all my songs to you. You cannot be shouting over there. This is not some. मुझे अच्छा नहीं लगा कि वहां पे एक लड़का जिसकी उम्र मतलब इतनी जो उसकी उम्र नहीं होगी उससे ज्यादा तो उसके पहले से मैं कन्नड़ा गाने गा रहा हूँ, और वो यहाँ पे मुझे he was so rudely threatening me कि Kannada Kannada. यही कारण है पहलगाम में जो हुआ है ना, यही कारण है जो कर रहे हो यहाँ पे, जो किया था ना अभी।
ಹಿಂದಿ ಭಾಷೆಯಲ್ಲಿ ಈ ಗಾಯಕನಿಗೆ ಅವಕಾಶ ಹೆಚ್ಚಾಗಿ ಸಿಕ್ಕಿರಬಹುದು, ಆದರೆ ಅವಕಾಶದ ಜೊತೆಗೆ ಗೌರವ ಹಾಗೂ ಒಂದು ಸ್ಥಾನಮಾನ ಸಿಕ್ಕಿದ್ದು ಕರ್ನಾಟಕದಲ್ಲಿ. ಆದರೆ ಈ ಸೋನು ನಿಗಮ್ ಮಾಡಿದ ಉಂಡ ಮನೆಗೆ ದ್ರೋಹ ಬಗೆಯೋ ಕೆಲಸ ರೋಷವನ್ನ ಉಕ್ಕಿಸುವಂಥದ್ದು.
Kannada Kannada. यही कारण है पहलगाम में जो हुआ है ना, यही कारण है जो कर रहे हो यहाँ पे, जो किया था ना अभी।
ಕಾರ್ಯಕ್ರಮದಲ್ಲಿ ಕನ್ನಡಿಗರು ಕನ್ನಡ ಹಾಡನ್ನ ಹಾಡುವಂತೆ ಕೂಗಿದ್ದೇ ಈತನಿಗೆ ದೊಡ್ಡ ಅಪರಾಧವಾಗಿ ಕಂಡಿದೆ. ಅದು ಹೋಗ್ಲಿ, ಅವರು ಕೂಗಿ ಹೇಳಿದ ರೀತಿ ಸರಿಯಿಲ್ಲ ಅಂದುಕೊಂಡ್ರು ಈತ ಅದಕ್ಕೆ ಕೊಟ್ಟಂತಹ ಪ್ರತಿಕ್ರಿಯೆ ಎಂಥದ್ದು? ಈ ಗಾಯಕ ಅವರನ್ನ ಪೆಹಲ್ಗಾಂವ್ನಲ್ಲಿ ಗುಂಡಿನ ದಾಳಿ ನಡೆಸಿದ ಉಗ್ರರಿಗೆ ಹೋಲಿಸಿ ಮಾತನಾಡ್ತಾನೆ ಅಂದ್ರೆ ಅದಕ್ಕಿಂತ ವಿಕೃತಿ ಮತ್ತೊಂದಿದ್ಯಾ?
Kannada Kannada.
यही कारण है पहलगाम में जो हुआ है ना, यही कारण है जो कर रहे हो यहाँ पे, जो किया था ना अभी।
ಇದು ಪರಮ ದುರಹಂಕಾರವಲ್ಲದೆ ಮತ್ತೇನೂ ಅಲ್ಲ. ಈತನಿಗೆ ದೇಶದ ಉದ್ದಗಲಕ್ಕೂ ಬಹುತೇಕ ರಾಜಮರ್ಯಾದೆ ಸಿಗ್ತಾ ಇದ್ದಿದ್ದೇ ಕನ್ನಡಿಗರಿಂದ. ಆದ್ರೆ ಅಂತಹ ಕನ್ನಡಿಗರನ್ನೇ ಈ ವ್ಯಕ್ತಿ ಉಗ್ರರಿಗೆ ಹೋಲಿಸ್ತಾನೆ.
Kannada songs for you, but you have to allow me to do the show my way. You have to allow me to do the show. You will not decide for me when I say Kannada. और वो यहाँ पे मुझे he was so rudely threatening me कि Kannada Kannada. यही कारण है पहलगाम में जो हुआ है ना, यही कारण है जो कर रहे हो यहाँ पे, जो किया था ना अभी।
ಇಷ್ಟಕ್ಕೂ ಕಾರ್ಯಕ್ರಮದಲ್ಲಿ ಸೇರಿದ್ದ ಕನ್ನಡಿಗರು ಕೇಳಿದ್ದಾದ್ರೂ ಏನು, ಕನ್ನಡ ಹಾಡನ್ನ ಹಾಡುವಂತೆ ಕೇಳಿದ್ದಾರೆ. ಇದು ತೀರಾ ಮಾಮೂಲಿ ವಿಚಾರ. ಈ ಬಗ್ಗೆ ಅನೇಕ ಬಾರಿ ಇದೇ ಸೋನು ನಿಗಮ್ ಹೇಳಿದ್ದಾನೆ. ನಾನು ಪ್ರಪಂಚದ ಯಾವ ಮೂಲೆಗೆ ಕಾರ್ಯಕ್ರಮ ಕೊಡೋದಕ್ಕೆ ಹೋದ್ರೂ ಅಲ್ಲಿ ಒಂದು ಮೂಲೆಯಿಂದ ಕನ್ನಡ ಅನ್ನೋ ಧ್ವನಿ ಬರುತ್ತೆ, ಮತ್ತೆ ನಾನು ಅವರಿಗಾಗಿ ಕನ್ನಡ ಹಾಡನ್ನ ಹಾಡ್ತೀನಿ ಅಂತ ಹೆಮ್ಮೆಯಿಂದ ಹೇಳ್ಕೊಂಡಿದ್ದ. ಅದೇ ರೀತಿ ಈಗ ಕಾರ್ಯಕ್ರಮಕ್ಕೆ ಬಂದಿದ್ದವರು ಕನ್ನಡ ಹಾಡನ್ನ ಕೇಳಿದ್ದಾರೆ. ಸೋನು ನಿಗಮ್ ಪ್ರಕಾರ ಅವರು ಕೇಳಿದಂತಹ ರೀತಿ ಸರಿ ಇಲ್ವಂತೆ, ಅವರು ಬೆದರಿಕೆ ಹಾಕಿ ಕೇಳಿದ್ರು, ಹಾಗಾಗಿ ನಾನು ಆ ರೀತಿ ಮಾತನಾಡಬೇಕಾಯ್ತು ಅಂತ ಈಗ ತೇಪೆ ಹಾಕಿ ತಿಪ್ಪೆ ಸಾರಿಸೋ ಪ್ರಯತ್ನವನ್ನ ಮಾಡ್ತಿದ್ದಾನೆ.
एक होता है कन्नड़ा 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 कन्नड़ा, और एक होता है कन्नड़ा कन्नड़ा कन्नड़ा। फर्क है दोनों में। सिर्फ 4-5 गुंडे टाइप थे जो वहां पे चला रहे थे उनको। इनफैक्ट वहां के हजारों लोग मना भी कर रहे थे, रोका लड़कियां मुझे याद उनको चिल्ला रही थी, बोल रही थी मत करो ऐसे, don't disturb the scene. उन पांचों को ये बताना और ये याद दिलाना बहुत ज़रूरी था कि पहलगाम में जो पैंट उतारी गई थी,
ಇಷ್ಟಕ್ಕೂ ಸಾವಿರಾರು ಜನ ಸೇರಿರುವಂತಹ ಸಭೆಯಲ್ಲಿ ಕೂಗುವಾಗ ಯಾರು ಕೂಗಿದ್ರು, ಹೇಗ್ ಕೂಗಿದ್ರು, ಯಾವ ಭಾವದಿಂದ ಕೂಗಿದ್ರು ಅನ್ನೋದು ಈತನಿಗೆ ಗೊತ್ತಾಗೋದಾದ್ರೂ ಹೇಗೆ? ಈಗ ಈತ ನಾನು ಎಲ್ಲ ಕನ್ನಡಿಗರಿಗೂ ಆ ಮಾತು ಹೇಳಿಲ್ಲ, ಅಲ್ಲಿದ್ದಂತಹ ಐದಾರು ಜನ ಗೂಂಡಾಗಳ ವರ್ತನೆ ನೋಡಿ ಉಗ್ರರ ಹೋಲಿಕೆ ಮಾಡಿದ್ದೆ ಅನ್ನೋ ಹಾಗೆ ಸಮಜಾಯಿಷಿಯನ್ನು ಕೊಟ್ಟಿದ್ದಾನೆ.
सिर्फ 4-5 गुंडे टाइप थे जो वहां पे चला रहे थे उनको। इनफैक्ट वहां के हजारों लोग मना भी कर रहे थे, रोका लड़कियां मुझे याद उनको चिल्ला रही थी, बोल रही थी मत करो ऐसे, don't disturb the scene. उन पांचों को ये बताना और ये याद दिलाना बहुत ज़रूरी था।
ಈಗ ಈ ಮಾತು ಕೂಡ ಮತ್ತೊಂದು ವಿವಾದಕ್ಕೆ ಕಾರಣವಾಗಿದೆ. ಮೊದಲು ಕನ್ನಡಿಗರನ್ನ ಉಗ್ರರಿಗೆ ಹೋಲಿಸಿದ್ದ ಸೋನು ನಿಗಮ್ ಈಗ ಗೂಂಡಾಗಳು ಅಂತ ಕರೆದಿದ್ದಾನೆ. ಮೊದಲೆಲ್ಲ ಕನ್ನಡಿಗರ ಬಗ್ಗೆ ತುಂಬಾ ಒಳ್ಳೆಯ ಮಾತುಗಳನ್ನೇ ಆಡ್ತಾ ಬಂದಿದ್ದ ಸೋನು ನಿಗಮ್ ಈಗ ತನ್ನ ದುರಹಂಕಾರದ ಅಸಲಿ ಮುಖವನ್ನ ಹೊರಗಡೆ ಹಾಕಿದ್ದಾನೆ. ಈತನ ಇಂತಹ ವರ್ತನೆ ಇದೇನು ಹೊಸದಲ್ಲ. ಬಾಲಿವುಡ್ನಲ್ಲಿಯೂ ಇದೇ ಕಾರಣಕ್ಕೆ ಈತ ಅನೇಕರ ಜೊತೆ ಜಗಳ ಮಾಡಿಕೊಂಡಿದ್ದಾನೆ. ಇದೇ ಕಾರಣಕ್ಕೆ ಅನೇಕರು ಇವನಿಗೆ ಅವಕಾಶಗಳನ್ನ ಕೊಡ್ತಾ ಇಲ್ಲ. ಇಂತಹ ಸಮಯದಲ್ಲಿ ಈತನಿಗೆ ಕರೆದು ಅವಕಾಶ ಕೊಟ್ಟಿದ್ದು ಕನ್ನಡ ಹಾಗೂ ದಕ್ಷಿಣ ಭಾರತದ ಚಿತ್ರರಂಗ. ಇಲ್ಲಿಂದ ಕೋಟಿ ಕೋಟಿ ಹಣ ಗಳಿಸಿದಂತಹ ಈತ ಈಗ ಎಲ್ಲ ಮರೆತಿರೋ ಹಾಗೆ ಕಾಣ್ತಾ ಇದೆ.
Kannada songs for you. But you have to allow me to do the show my way. You have to allow me to do the show. You will not decide for me when I say Kannada.
ಎಷ್ಟಕ್ಕೂ ಯಾರೋ ಐದಾರು ಜನ ಕೂಗಿದ ರೀತಿ ಸರಿಯಿಲ್ಲ ಅಂದಿದ್ರೂ ಅವರ ಮಾತಿನ ಧಾಟಿಯ ಬಗ್ಗೆ ಅಲ್ಲೇ ಪ್ರೀತಿಯಿಂದ ಎಚ್ಚರಿಕೆಯನ್ನ ಕೊಡಬಹುದಾಗಿತ್ತು. ಆದ್ರೆ ಏಕಾಏಕಿ ಇನ್ನೂ ಹಸಿ ಹಸಿಯಾಗಿರುವಂತಹ ಪೆಹಲ್ಗಾಂವ್ ಘಟನೆಯ ಉಗ್ರರಿಗೆ ಹೋಲಿಸಿ ಮಾತನಾಡಿದ್ದು ಸರಿಯಲ್ಲ. ಇದೀಗ ಸೋನು ನಿಗಮ್ ಮೇಲೆ ಬೆಂಗಳೂರಿನ ಅವಲಹಳ್ಳಿ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಈ ಪ್ರಕರಣದ ಆಧಾರದ ಮೇಲೆ ಪೊಲೀಸರು ಸೋನು ನಿಗಮ್ನನ್ನ ಬಂಧಿಸ್ತಾರಾ ಅಥವಾ ಕೇವಲ ವಿಚಾರಣೆ ಮಾಡ್ತಾರಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ.
ಅದರದ್ದು ವಿಡಿಯೋ ಕೂಡ ಇದೆ, ಮಾತಾಡಿರೋದು ಮತ್ತು ಇದೇನು ಈ ಕನ್ನಡ ಸಾಂಗ್ಸ್ ಬಗ್ಗೆ ಕೇಳ್ತಾರೆ, ಅವ್ರೇನು ಕಾಮೆಂಟ್ ಮಾಡಿದ್ದಾರೆ ಅದು ಕೂಡ ಇದೆ. ಅದನ್ನು ನಾವು ಡೀಟೇಲ್ ಆಗಿ ನಾವು ತಿಳ್ಕೊಂಡು ನೋಡಿದಾಗ ಅದು ಅಬ್ಜೆಕ್ಷನೇಬಲ್ ಅಂತ ಕ್ಲಿಯರ್ ಕಟ್ ಆಗಿದೆ. ಕನ್ನಡ ಸೆಂಟಿಮೆಂಟ್ಸು ನಮ್ಮ ಲಿಂಗ್ವಿಸ್ಟಿಕ್ ಇದು, ಅದು ನಮ್ಮ ಮ್ಯಾಟರ್ ಆಫ್ ಪ್ರೈಡ್ ಇದೆ. ಅವರು ಅದನ್ನು ಹರ್ಟ್ ಮಾಡಿ ಅದನ್ನು ಬೇರೆ ಒಂದು ಇದಕ್ಕೆ ಪೆಹಲ್ಗಾಮ್ ಆಗಿರುವಂಥ ಘಟನೆಗೆ ಕಂಪೇರ್ ಮಾಡಿದ್ದಕ್ಕೆ ಅದು ಇದು ಆಗಿರೋದು. ಅದನ್ನು ಇನ್ನಷ್ಟು ಸೀರಿಯಸ್ ಆಗಿ ಗಾಂಭೀರ್ಯತೆಯನ್ನು ತೊಗೊಂಡ್ಬಿಟ್ಟು ಅದನ್ನು ಕೇಸನ್ನು ನಾವು ಆದಷ್ಟು ಬೇಗ ತನಿಖೆ ಕಂಟಿನ್ಯೂ ಮಾಡಿ ಅದನ್ನು ಕ್ಲೋಸ್ ಮಾಡ್ತೀವಿ.
ಏನೇ ಇರಲಿ, ಇನ್ಮುಂದೆ ಈತನಿಗೆ ಕನ್ನಡ ಚಿತ್ರಗಳಲ್ಲಿ ಯಾವುದೇ ಕಾರಣಕ್ಕೂ ಅವಕಾಶವನ್ನ ಕೊಡಬಾರದು. ಇವನ ಹಾಗೆ ಕನ್ನಡದಲ್ಲಿ ಅವಕಾಶವನ್ನ ಪಡೆದುಕೊಂಡಂತಹ ಕುನಾಲ್ ಗಾಂಜಾವಾಲರಂತಹ ಸನ್ನಡತೆಯ ಗಾಯಕರಿಂದ ಈತ ಕಲಿಯೋದು ಬೇಕಾದಷ್ಟಿದೆ. ಇಲ್ಲವಾದ್ರೆ ಅದೆಂತಹ ಪ್ರತಿಭೆ ಇದ್ರೂ ಕೂಡ ವ್ಯರ್ಥ.